You mentioned Virat Kohli, eighteen years with the same franchise, and under your captaincy wins it now.
Uh, I think for me it's a great opportunity, you know, to uh, do captaincy under him, and it was a great learning for me. And as I said, I think he deserves more than anyone else. Virat Kohli and uh, all the fans. And uh, after that, I think everyone who has supported, everyone, the management, support staff, coaching staff, I think the way they have supported every player, I think that was uh, beautiful.
I'm not going to take your time. It's your night. Many congratulations. You can go now and lift the I P L trophy for the first time.
I just, I just want to say one line for the fans. ಈ ಸಲ ಕಪ್ ನಮ್ದು.
ನಿಮಿಷ ಇರೋಣ.
ಮಾಡಿ ಇರ್ರಿ, ಅದಕ್ಕೆ ಬಂದಿರೋದು ನಾವು. ಅಣ್ಣ, ಈ ಕಡೆ.
ನೀವು ಹಾಕ್ಸ್ಕೊಂಬಾಣ. ಹೌದು, ಹಾಕ್ಸ್ಕೊಂತಲ್ಲ ಇರೋಣ.
ಮಾಡಿದೆ ಫೋಟೋ ತಗೊಳ್ಳಿ.
ಆಯ್ತು, ಬಾ ನಿಂತ್ಕೊ.
ನಮ್ಮ ಎಲ್ಲ ಅಭಿಮಾನಿಗಳು ಮತ್ತು ನಮ್ಮ ಬೆಂಗಳೂರು ಆರ್ ಸಿ ಬಿ ಅಭಿಮಾನಿಗಳೆಲ್ಲ ಸೇರ್ಕೊಂಡು ರಾತ್ರಿ ವಿಜೃಂಭಣೆಯಿಂದ ರ್ಯಾಲಿ ಸಹ ಮಾಡಿದ್ದಾರೆ. ಆರ್ ಸಿ ಬಿ ಹದಿನೆಂಟು ವರ್ಷಗಳ ನಂತರ ಜಯಶೀಲರಾಗಿರೋದಕ್ಕೆ ನಮ್ಮ ಎಲ್ಲಾ ಕರ್ನಾಟಕ ಜನತೆ ಬಹಳ ಖುಷಿಯಿಂದ ಎಲ್ಲಾ ಕಡೆ ನಮ್ಮ ಕರ್ನಾಟಕದಾದ್ಯಂತ ಎಲ್ಲ ರ್ಯಾಲಿ ಮಾಡಿದ್ದಾರೆ, ಆ, ಮೆರವಣಿಗೆ ಮಾಡಿದ್ದಾರೆ. ನಮಗೂ ಸಹ ತುಂಬಾ ಸಂತೋಷ ಇದೆ. ನಮ್ಮ ಶಾಸಕರು ಪೂರ್ತಿ ರಾತ್ರಿ ಮ್ಯಾಚ್ ನೋಡಿದ್ದಾರೆ, ಅವ್ರಿಗೂ ಬಹಳ ಸಂತೋಷ ಇದೆ. ನಮ್ಮ ಜನಪ್ರಿಯ ಶಾಸಕರು ಸಹ ಬಹಳ ಸಂತೋಷಗೊಂಡಿದ್ದಾರೆ. ನಮ್ಮ ನೆಲಮಂಗಲ ಜನತೆಗೂ ಬಹಳ ಸಂತೋಷ ಪಟ್ಟಿದ್ದಾರೆ. ಅದರ ಇದು ಜಯ ಜಯಭೇರಿ ಬಾರಿಸಿದ ಹಿನ್ನೆಲೆಯಲ್ಲಿ ನಾನು ಎಲ್ಲ ನಮ್ಮ ನೆಲಮಂಗಲ ಟೌನಿನ ಒಂದು ಸುಮಾರು ಎರಡೂವರೆ ಸಾವಿರ ಎರಡು ಸಾವಿರದ ಐನೂರು ಜನಗಳಿಗೆ ಬಿರಿಯಾನಿ ಊಟದ ವ್ಯವಸ್ಥೆಯನ್ನು ಸಹ ನಾನು ಮಾಡಿದ್ದೇನೆ. ನಮ್ಮ ಶಾಸಕರು ಸಹ ಬಹಳ ಖುಷಿಯಿಂದ ಮ್ಯಾಚ್ ಅನ್ನು ವೀಕ್ಷಿಸಿದ್ದಾರೆ. ನಮ್ಮ ಕರ್ನಾಟಕದ ಎಲ್ಲಾ ಜನತೆ ಬಹಳ ಸಂತೋಷ ಪಟ್ಟಿದ್ದಾರೆ, ಖುಷಿ ಪಟ್ಟಿದ್ದಾರೆ. ನಮ್ಮ ನನ್ಮ ನೆಲಮಂಗಲದ ಜನತೆ ಕೂಡ ಸಹ ಬಹಳ ಖುಷಿ ಪಟ್ಟಿದ್ದಾರೆ ಮತ್ತು ವಿಜೃಂಭಣೆಯಿಂದ ಆ ವಿಜಯೋತ್ಸವವನ್ನು ಆಚರಣೆ ಮಾಡಿದ್ದಾರೆ.